ಪ್ರಣವ ಚಾರಿಟೇಬಲ್ ಟ್ರಸ್ಟ್ ಚಾಲಕರು ಮತ್ತು ಮಾಲಕರು ಇವಿ ಟ್ರಿಯೋ ರಿಕ್ಷಾ ಕಮಿಟಿ, ಲಯನ್ಸ್ ಕ್ಲಬ್ ಕದ್ರಿ hills Mangaluru ಹಾಗೂ ಜಸ್ಟಿಸ್ ಕೆಎಸ್ ಹೆಗ್ಡೆ ಚಾರಿಟೇಬಲ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಮಂಗಳೂರಿನ ಬಿಜೈ ಚರ್ಚ್ ಬಳಿಯ ಸಂತ ಫ್ರಾನ್ಸಿಸ್ ಝೇವಿಯರ್ ಹಿರಿಯ ಪ್ರಾಥಮಿಕ ಶಾಲಾ ವಠಾರದಲ್ಲಿ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ನಡೆಯಿತು. ಕಾರ್ಯಕ್ರಮದಲ್ಲಿ ಜಾಹ್ನವಿ ಮಾಲೆಮಾರ್ ಬಂದಂಥ ಅತಿಥಿಗಳನ್ನ ಸ್ವಾಗತಿಸಿ ನಿರೂಪಣೆಯನ್ನ ಗೈದರು.
ನಮ್ಮ ಈ ಸುಂದರ ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಮುನ್ನ ಭಾರತೀಯ ಸಂಸ್ಕೃತಿಯಲ್ಲಿ ಬಹುಮಾನ್ಯ ಬಹುಮಾನ್ಯ ಆಚರಣೆ ಅಂದ್ರೆ ದೀಪ ಪ್ರಜ್ವಲನೆ. ಅಂಧಕಾರವನ್ನು ಅಳಿಸಿ ಜ್ಞಾನದೀಪವನ್ನು ಹಚ್ಚುವುದು ನಮ್ಮ ಸಂಸ್ಕೃತಿಯ ಒಂದು ಪವಿತ್ರ ಆರಂಭ. ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳು ದೀಪವನ್ನು ಹಚ್ಚಿ ಈ ಕಾರ್ಯಕ್ರಮಕ್ಕೆ ಪವಿತ್ರ ಆಧಾರ ನೀಡಬೇಕೆಂದು ಗೌರವದಿಂದ ಮನವಿ ಮಾಡುತ್ತಿದ್ದೇನೆ.
ಕಾರ್ಯಕ್ರಮವನ್ನು ಲಯನ್ಸ್ ಕ್ಲಬ್ ಕದ್ರಿ ಹಿಲ್ಸ್ನ ಅಧ್ಯಕ್ಷರಾದ ಸಂಜೀವ ಗೌಡ ಹಾಗೂ ಪ್ರಣವ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಜಿಆರ್ ಪ್ರಸಾದ್ ಮತ್ತು ಇನ್ನಿತರ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಲಯನ್ಸ್ ಕ್ಲಬ್ ಕದ್ರಿ ಹಿಲ್ಸ್ನ ಅಧ್ಯಕ್ಷರಾದ ಸಂಜೀವ ಗೌಡ ಅವರು ಮಾತನಾಡುತ್ತಾ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಉಚಿತ ಆರೋಗ್ಯ ಶಿಬಿರವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದೊಂದು ಉತ್ತಮ ಕಾರ್ಯ ಆಗಲಿದೆ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದರೆ ಆರೋಗ್ಯದಲ್ಲಿ ಇವತ್ತು ಬಹುಶಃ ನಾವು ನೋಡ್ತಾ ಇದ್ದೇವೆ ಮೀಡಿಯಾದಲ್ಲಿ, ಇವತ್ತು ನಾಳೆದು ಯಾರು ಯಾರ್ದು ಗ್ಯಾರಂಟಿ ಇಲ್ಲ. ಈಗಂತೂ ಮಾತ್ರ ನಾವು ಈಗ ಇಲ್ಲಿದ್ದೇವೆ ಅಂತ ಇದು ದೇವರ ವರ ಅಂತ ಹೇಳ್ಬೋದು. ಹಾಗೆಯೇ ನಾವು ಮುಂಜಾಗ್ರತಾ ಕ್ರಮವಾಗಿ ಇಂಥ ಶಿಬಿರಗಳಲ್ಲಿ ಪಾಲ್ಗೊಂಡು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದರೆ ಬಹುಶಃ ಅವರ ಆಯುಷ್ ಆಯುಷ್ಯವನ್ನು ವೃದ್ಧಿಸಿಕೊಳ್ಬೋದು ಅಂತ ಒಂದು ಆಸೆ. ಅದೇ ಥರ ಇವತ್ತು ಈ ಕಾರ್ಯಕ್ರಮವನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ತಾರೆ ಅಂತ ಆಶಯದೊಂದಿಗೆ.
ಇದೇ ವೇಳೆ ಹಿರಿಯ ಮ್ಯಾರಥಾನ್ ಕ್ರೀಡಾಪಟು ಮಾಧವ್ ಸರಿಪಳ್ಳ ಅವರನ್ನ ಅಭಿನಂದಿಸಿ ಗೌರವಿಸಲಾಯಿತು. ನಂತರ ಮಾತನಾಡಿದ ಪ್ರಣವ ಚಾರಿಟೇಬಲ್ ಟ್ರಸ್ಟ್ನ ಶ್ರೀ ಜಿ ಆರ್ ಪ್ರಸಾದ್ ರವರು ಈ ಶಿಬಿರದ ಪ್ರಯೋಜನವನ್ನ ಪ್ರತಿಯೊಬ್ಬರೂ ಪಡೆಯುವಂತಾಗಲಿ ಎಂದು ಹೇಳಿದರು.
ಕ್ಯಾನ್ಸರ್ ಭಾರತದಲ್ಲಿ ಬಹುದೊಡ್ಡ ಕಾಯಿಲೆ. ಪುನಃ ಭಾರತವನ್ನು ಕ್ಯಾನ್ಸರ್ ಕ್ಯಾಪಿಟಲ್ ಸಿಟಿ ಅಂತ ಹೇಳುವಷ್ಟು ನಾವು ಮುಂದುವರೆದಿದ್ದೇವೆ. ಕ್ಯಾನ್ಸರ್ನಲ್ಲಿ ಅಷ್ಟು ಕ್ಯಾನ್ಸರ್ ಕೇಸ್ ಬರ್ತಾ ಉಂಟು. ಕಾರಣ ಬಹಳಷ್ಟು ಇರ್ಬೋದು, ಬಟ್ ಆದಾಗ್ಯೂ ಈ ಎರಡು ವಿಷಯದಲ್ಲಿ ಬಹಳಷ್ಟು ನಾವು ಗಂಭೀರವಾದ ಚಿಂತನೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಆವಾಗ ಆವಾಗ ನಾವು ತಪಾಸಣಾ ಇಂಥ ಶಿಬಿರಗಳನ್ನು ಮಾಡುವ ಅವಶ್ಯಕತೆ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿ ನಮ್ಮ ನಮ್ಮ ದೇಹದ ತಪಾಸಣೆಯನ್ನು ಮಾಡೋದು ಮಾಡೋದು ಖಂಡಿತ ಅವಶ್ಯಕತೆ ಅವಶ್ಯಕತೆ. ಅದರೊಟ್ಟಿಗೆ ಸಾಧ್ಯ ಆದ್ರೆ ಒಂದು ಮೆಡಿಕಲ್ ಪಾಲಿಸಿ ಮೆಡಿಕಲ್ ಪಾಲಿಸಿ ಇದ್ರೂ ಇನ್ನೂ ಚೆನ್ನಾಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಮೂರು ಸಂಘಟನೆಗಳು ಸೇರಿ ಆರ್ಗನೈಸ್ ಮಾಡ್ತಿದೆ ಈ ಕಾರ್ಯಕ್ರಮಕ್ಕೆ, ನಾನು ಆದಷ್ಟು ಜನರು ಇದರ ಪ್ರಯೋಜನ ಪಡ್ಕೊಳ್ಬೇಕು.
ಇದೇ ವೇಳೆ ಕೆಎಂಸಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಭಟ್ ಅವರು ಕ್ಯಾನ್ಸರ್ ಕಾಯಿಲೆಯ ಬಗ್ಗೆ ವಿಷಯಗಳನ್ನು ಮುಂದಿಟ್ಟರು.
ಎಲ್ರಿಗೂ ಗೊತ್ತಿದ್ದಾಗೆ ಮೋಸ್ಟ್ ಇಂಪಾರ್ಟೆಂಟ್ ದುಶ್ಚಟಗಳು, ಸಿಗರೆಟ್ ಇರ್ಬೋದು, ಲೆಕ್ಕಕ್ಕಿಂತ ಹೆಚ್ಚು ಆಲ್ಕೋಹಾಲ್ ಸೇವನೆ ಮಾಡೋದಿರ್ಬೋದು, ಡ್ರಗ್ಸ್ ತಗೊಳ್ಳುವಂಥದ್ದು, ಇದೆಲ್ಲ ಕಾಮನ್ ಆದಂಥ ಕಾರಣಗಳು, ಎಲ್ರಿಗೂ ಗೊತ್ತದು ಮಾಡಬಾರ್ದು ಅಂತ ಹೇಳ್ಕೊಂಡು. ಕೆಲವೊಂದು ಜನ ದುಶ್ಚಟಕ್ಕೆ ಬಲಿಯಾಗಿರ್ತಾರೆ, ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬಟ್ ಅವರಿಗೂ ಗೊತ್ತಿರ್ತದೆ ಇದರಿಂದ ಕ್ಯಾನ್ಸರ್ ಬರ್ಬೋದು ಅಂತ. ಅದಕ್ಕಿಂತಲೂ ಜಾಸ್ತಿ ಇನ್ನೂ ಡೇಂಜರಸ್ ಯಾವುದು ಅಂತ ಹೇಳಿದರೆ ನಮಗೆ ಗೊತ್ತಿಲ್ಲದೆ ಇರುವಂಥದ್ದು ಒಂದು ಒಬೆಸಿಟಿ, ಬೊಜ್ಜುತನ, ಸೆಡೆಂಟರಿ ಲೈಫ್ ಸ್ಟೈಲ್, ಫುಡ್, ನಾವು ಎಷ್ಟು ಅಗತ್ಯಕ್ಕೆ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ತಿನ್ನುವಂಥದ್ದು, ಹಾಗೆ ಡಯಾಬಿಟೀಸ್, ಹಾಗೆ ಬೇರೆ ಬೇರೆ ಪ್ರಾಬ್ಲಮ್ಗಳು, ನಮ್ಮ ಹೆಲ್ತ್ ಪ್ರಾಬ್ಲಮ್ಸ್, ಅದನ್ನು ಸರಿಯಾಗಿ ಕಂಟ್ರೋಲ್ ಮಾಡದೇ ಇರುವಂಥದ್ದು. ಏನಾಗ್ತದೆ ಅಂತ ಹೇಳಿದ್ರೆ, ಈಗ ಒಬೆಸಿಟಿ ಫಾರ್ ಎಕ್ಸಾಂಪಲ್, ಬೊಜ್ಜುತನ ಬಂತು, ಬೊಜ್ಜುತನ ಅಂತ ಬಂದ ಕೂಡಲೇ ಏನಾಗ್ತದೆ ಅಂತ ಹೇಳಿದ್ರೆ ದೇಹದಲ್ಲಿ ಫ್ಯಾಟಿನ ಅಂಶ ಜಾಸ್ತಿ ಆಗ್ತದೆ. ಈ ಫ್ಯಾಟಿನ ಅಂಶದಿಂದಾಗಿ ನಾರ್ಮಲ್ಸ್ ಏನು ಕ್ರಿಯೆಗಳು ಏನಾಗಬೇಕು ದೇಹದಲ್ಲಿ, ಪಚನ ಕ್ರಿಯೆ ಇರ್ಬೋದು ಅಥವಾ ಉಸಿರಾಟದ ಕ್ರಿಯೆ ಇರ್ಬೋದು, ಅದಕ್ಕೆ ತೊಂದರೆಗಳು ಬರ್ತದೆ. ಪ್ಲಸ್ ದೇಹದಲ್ಲಿ ಕೆಮಿಕಲ್ಗಳು ಉತ್ಪತ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸ್ ಅಂತ ಹೇಳ್ತೇವೆ ನಾವು ಅದನ್ನು. ಈ ಕೆಮಿಕಲ್ಗಳ ಉತ್ಪಾದನೆ ಜಾಸ್ತಿ ಆದಾಗೆ ಆ ಕೆಮಿಕಲ್ಗಳು ಬಂದು ನಮ್ಮ ನಾರ್ಮಲ್ ಜೀವಕೋಶಗಳಿಗೆ ಏಟು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಆಗ ಬಂದು ನಮಗೆ ಕ್ಯಾನ್ಸರ್ಗಳು ಉಂಟಾಗುವಂಥ ಚಾನ್ಸಸ್ ಇರ್ತದೆ. ನಾನೀಗ ಹೇಳುವಂಥದ್ದಲ್ಲಿ ನೀವು ಕ್ಯಾನ್ಸರನ್ನು ತೆಗೆದು ಹಾರ್ಟ್ ಪ್ರಾಬ್ಲಮ್ಮು, ಹಾರ್ಟ್ ಪ್ರಾಬ್ಲಮ್ ಅಂತ ತೆಗೆದು ಕಿಡ್ನಿ ಪ್ರಾಬ್ಲಮ್ ಅಂತ ಹಾಕಿದ್ರೆ ಅದಕ್ಕೂ ಕೂಡ ಇದೆಲ್ಲವೂ ಅನ್ವಯ ಆಗ್ತದೆ.
ಕಾರ್ಯಕ್ರಮದಲ್ಲಿ ಅನಿಲ್ ಸಲ್ದಾನ, ಸೈಂಟ್ ಝೇವಿಯರ್ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ನಿರ್ಮಲಾ ಸಿಂಥಿಯಾ ಡಿಸೋಜಾರವರು, ಸಂತೋಷ್ ಕುಮಾರ್ ಆರ್, ನ್ಯಾಯವಾದಿ ಶಾಂತಾರಾಮ್ ರೈ, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮಿತ್ರ ಮಂಡಳಿಯ ಸಚಿನ್ ಹೆಗ್ಡೆ, ಲಯನ್ಸ್ ಕ್ಲಬ್ ಕದ್ರಿ ಹಿಲ್ಸ್ನ ಕಾರ್ಯದರ್ಶಿ ಸ್ಮಿತಾ ಮಹೇಶ್, ಕೋಶಾಧಿಕಾರಿ ಮಾಲಾ ಕಿಶೋರ್, ಕೆಎಸ್ ಹೆಗ್ಡೆ ಇದರ ನಿರ್ದೇಶಕ ನವನೀತ್, ಸೋಮಪ್ಪ ನಾಯ್ಕ್, ದಯಾಸಾಗರ್ ಪೂಂಜಾ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರಣವ್ ಚಾರಿಟೇಬಲ್ ಟ್ರಸ್ಟ್ನ ಉಪಾಧ್ಯಕ್ಷರಾದ ಜಿ ಪ್ರಶಾಂತ್ ಪೈ ಅವರು ಕಾರ್ಯಕ್ರಮಕ್ಕೆ ವಂದನಾರ್ಪಣೆಗೈದರು.
ಈ ಸಭಾ ಕಾರ್ಯಕ್ರಮದಲ್ಲಿ ಇಲ್ಲಿಗೆ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟಂತಹ ಈ ಶಾಲೆಯ ಪ್ರಾಂಶುಪಾಲರಾದಂತಹ ಶ್ರೀಮತಿ ನಿರ್ಮಲಾ ಸಿರಿಲ್ ಡಿಸೋಜ ಇವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಲಯನ್ಸ್ ಕ್ಲಬ್ ಕದ್ರಿ ಹಿಲ್ಸ್ ಇದರ ಅಧ್ಯಕ್ಷರಾದಂತಹ ಲಯನ್ ಸಂಜೀವ್ ಗೌಡ ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಹಾರ್ದಿಕವಾದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಪ್ರಣವ ಚಾರಿಟಬಲ್ ಟ್ರಸ್ಟ್ ಹಾಗೂ ಪ್ರಣವ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಜಿ ಆರ್ ಪ್ರಸಾದ್ ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತು ನಿಮ್ಗೆಲ್ಲರಿಗೆ ಕ್ಯಾನ್ಸರ್ ಅವೇರ್ನೆಸ್ನ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. Prevention is better than cure. ರೋಗ ಬಂದು ಗುಣಪಡಿಸುವುದಕ್ಕಿಂತ ರೋಗ ಬಾರದೇ ಇರುವಂಥ ನಾವು ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಅಳವಡಿಸುವ ಬಗ್ಗೆ ಬಹಳ ಸುಂದರವಾಗಿ ವಿವರಿಸಿದ್ದಾರೆ ಡಾಕ್ಟರ್ ಪ್ರಶಾಂತ್ ಭಟ್, ಹೆಮಟಾಲಜಿ ವಿಭಾಗ, ಕೆ ಎಂ ಸಿ ಹಾಸ್ಪಿಟಲ್ ಇವರಿಗೆ ಧನ್ಯವಾದಗಳು.
ತದ ಬಳಿಕ ತಜ್ಞ ವೈದ್ಯರಿಂದ ಕಣ್ಣಿನ ಪರೀಕ್ಷೆ, ಸಾಮಾನ್ಯ ತಪಾಸಣೆ, ಕಿವಿ, ಮೂಗು, ಗಂಟಲು ತಪಾಸಣೆ, ಮಕ್ಕಳ ರೋಗ ತಜ್ಞರು, ಎಲುಬು ತಜ್ಞರು, ರಕ್ತದೊತ್ತಡ ಹಾಗೂ ಮಧುಮೇಹ ತಪಾಸಣೆ ಶಿಬಿರ ನಡೆಯಿತು.